ಹೆಂಡತಿ ಕಾಟ ತಾಳೋಕೆ ಆಗದೆ ನನ್ನ ಮಗ ಕ್ಯಾಬ್ ಓಡಿಸ್ತಿದ್ದ. Pavan ಕ್ಯಾಬ್ ಓಡಿಸೋದು ನೋಡಿ ಶಾಕ್ ಆಗಿದ್ದ. ಮಗ Pavan ಕಷ್ಟ ಹಂಚಿಕೊಂಡ S Narayan. ಪ್ರೀತಿ ಅಂದ್ರೆ ಅದು ಪ್ರೀತಿ ಅಷ್ಟೇ ಅಲ್ಲ, ಪ್ರೀತಿ ಅಂದ್ರೆ ಬದುಕು, ಭವಿಷ್ಯ, ಭಾಷೆ, ಕನಸು, ನಗು, ಇನ್ನು ಏನೇನೆಲ್ಲ ಇದೆ. ಇಂಥ ಪ್ರೀತಿಯನ್ನ ಬದುಕಿರುವಂತಹ ತನಕ ಜಿನುಗುವ ಪ್ರೇಮ ಸೆಲೆಯಾಗಿ ಬೆಳೆಸುವಂತಹ, ಜೊತೆಗೆ ಉಳಿಸುವಂತಹ ವ್ರತವೇ ದಾಂಪತ್ಯ. ಆದರೆ ಈಗೀಗ ಪ್ರೀತಿ ಮತ್ತೆ ದಾಂಪತ್ಯದ ಅರ್ಥ ಎರಡೂ ಸಹ ಬದಲಾಗ್ತಾ ಇದೆ. ಇಲ್ಲಿ ದಿನಬೆಳಗಾದ್ರೆ ಅನೇಕರು ತಮ್ಮ ಸಂಬಂಧಕ್ಕೆ ಗುಡ್ ಬೈ ಹೇಳ್ತಾ ಇದ್ದಾರೆ, ಮದುವೆಯ ಬಂಧನದಿಂದ ಹೊರಬರ್ತಾ ಇದ್ದಾರೆ, ಜೊತೆಗೆ ವಿಚ್ಛೇದನವನ್ನ ಪಡಿತಾ ಇದ್ದಾರೆ. ಇನ್ನು ಬಣ್ಣದ ಲೋಕದಲ್ಲಿ ಕೂಡ ಡಿವೋರ್ಸ್ ಈಗೀಗ ತುಂಬಾನೇ ಮಾಮೂಲಿ ಎನ್ನುವಂತಾಗ್ತಾ ಇದೆ. ಹಲವಾರು ತಾರೆಯರು ತಮ್ಮ ಸಂಬಂಧವನ್ನ ಕಡಿದುಕೊಳ್ತಾ ಇದ್ದಾರೆ. ಕೆಲವರು ಗೌರವಯುತವಾಗಿ ದೂರ ಆದ್ರೆ ಇನ್ನು ಕೆಲವರು ಬೀದಿಯಲ್ಲಿ ನಿಂತು ಒಬ್ರು ಇನ್ನೊಬ್ರ ಮೇಲೆ ಕೆಸರೆರಚಿ ದೂರ ಆಗ್ತಾರೆ. ಈ ಮೂಲಕ ಮಾಧ್ಯಮಗಳಲ್ಲಿ ಸುದ್ದಿ ಕೂಡ ಆಗ್ತಾರೆ, ಆಡ್ಕೊಳ್ಳೋರ ಬಾಯಿಗೆ ಆಹಾರ ಆಗ್ತಾರೆ. ಕನ್ನಡ ಚಿತ್ರರಂಗದ ಕಲಾ ಸಾಮ್ರಾಟ್ S Narayan ಅವರ ಮಗನ ವಿಚಾರದಲ್ಲಿ ಕೂಡ ಸದ್ಯಕ್ಕೆ ಇದೇ ಆಗಿದೆ ನೋಡಿ. ಹೌದು, ಎಲ್ರಿಗೆ ಗೊತ್ತಿರುವಂತೆ ಈ ಹಿಂದೆ ಸುದ್ದಿಯಾದಂತೆ S Narayan ಅವರ ಮನೆಯ ವಿಚಾರ ಇದೀಗ ಬೀದಿಗೆ ಬಂದಿದೆ. ಮನೆಯಿಂದ ಹೊರಬಂದ ಹದಿನಾಲ್ಕು ತಿಂಗಳ ನಂತರ S Narayan ಅವರ ಸೊಸೆ Pavithra ವರದಕ್ಷಿಣೆ ಕಿರುಕುಳದ ಆರೋಪವನ್ನ ಮಾಡಿದ್ದಾರೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ S Narayan ಕಳೆದ ಕೆಲ ದಿನಗಳಿಂದ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನ ಕೂಡ ಕೊಡ್ತಾ ಇದ್ದಾರೆ. ನಾನು ಹೆಣ್ಮಕ್ಳ ತಂದೆ, ನನ್ನ ಮನೆಯಲ್ಲಿ ವರದಕ್ಷಿಣೆ ಕೇಳೋದು ಸಾಧ್ಯನಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ನಮ್ಮ ಮನದ ನೋವನ್ನ ಕೂಡ ಹಲವು ಬಾರಿ ಹಲವು ಮಾಧ್ಯಮದವರ ಎದುರು ಹೊರಹಾಕಿದ್ದೇನೆ. ಇದೀಗ ಹಳಿ ತಪ್ಪಿದ ನನ್ನ ಮಗನ ದಾಂಪತ್ಯ ಜೀವನದ ಕುರಿತು S Narayan ಮತ್ತೆ ಮಾತಾಡಿದ್ದಾರೆ. ನನ್ನ ಮಗ ಕ್ಯಾಬನ್ನ ಓಡಿಸ್ತಾ ಇದ್ದ, ನಾನು ನೋಡಿ ಅದನ್ನ ಶಾಕ್ ಆಗಿದ್ದೆ. ಮದುವೆಯ ನಂತರ ಏನಾಯ್ತು, ಸೊಸೆಯಿಂದ ತಮಗೆಲ್ಲ ಎಷ್ಟು ನೋವಾಗಿದೆ ಅನ್ನೋದನ್ನ ಕೂಡ ಹೇಳ್ಕೊಂಡಿದ್ದಾರೆ. ಮದುವೆ ಆದ್ಮೇಲೆ ನಮ್ಮ ಮನೆಯಲ್ಲಿ ಕೇವಲ ಒಂದೂವರೆ ತಿಂಗಳು ಮಾತ್ರ ಇದ್ರು. ಒಂದೂವರೆ ತಿಂಗಳ ನಂತರ ಮಗನನ್ನ ಕರೆದುಕೊಂಡು ಅವರು ಆಚೆ ಹೋದ್ರು, ತವರು ಮನೆ ಸೇರ್ಕೊಂಡ್ರು ಅಂತ ಹೇಳಿರೋ S Narayan, ಹಲವು ಬಾರಿ ನಾನು ವಾಪಸ್ ಕರೆದೆ, ಆದ್ರೆ ಅವರು ಬರಲೇ ಇಲ್ಲ. ಈ ಹಿನ್ನೆಲೆ ನಾನು ಅಲ್ಲಿರೋದು ಬೇಡ ಅಂತ ಬೇರೆ ಬಾಡಿಗೆ ಮನೆಯೊಂದನ್ನ ಕೂಡ ಅವರಿಗೆ ಮಾಡಿಕೊಟ್ಟಿದ್ದೆ. ಬಾಡಿಗೆ ಮನೆ ಮಾಡೋದಲ್ಲದೆ ಆ ಮನೆ ಬಾಡಿಗೆಯನ್ನ ಸಹ ನಾನೇ ಕಟ್ತಾ ಇದ್ದೆ. ಆ ಮನೆಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡಿಕೊಟ್ಟೆ ಅಂತ S Narayan ಅವರು ಹೇಳಿದ್ದಾರೆ. ಜೊತೆಗೆ ಅಲ್ಲಿಯೇ ಅವರಿಗೆ ಒಂದು ಮಗು ಕೂಡ ಆಯಿತು. ಮುಂದುವರೆದು ಇಬ್ಬರಿಗೆ ಮಗು ಆದ ನಂತರ ಅದೊಂದು ದಿನ ನನ್ನ ಮಗ ಕ್ಯಾಬ್ ಓಡಿಸ್ತಾ ಇರೋದನ್ನ ನಾನು ಕಣ್ಣಾರೆ ನೋಡಿದೆ. ನನ್ನ ಕಣ್ಣಲ್ಲಿ ನೀರು ಬಂತು. ಪ್ರತಿಯೊಂದನ್ನ ನಾನು ನೋಡ್ಕೊಳ್ತಿದ್ದೀನಲ್ಲ, ಆದ್ರೂ ಸಹ ಯಾಕೆ ಇವನು ಕ್ಯಾಬ್ ಓಡಿಸ್ತಾ ಇದ್ದಾನೆ ಅಂತೆಲ್ಲ ಪ್ರಶ್ನೆಗಳು ನನ್ನಲ್ಲಿಯೇ ಮೂಡಿಬಂದ್ವು. ಹಾಗೆ ನನ್ನ ಮಗನ ಬಳಿ ನಾನು ಹೋಗಿ ಕೇಳಿದೆ. ಆಗ ನಾನು ಪ್ರತಿದಿನ ದುಡಿದು ಮೂರು ಸಾವಿರ ಹಣವನ್ನು ಮನೆಗೆ ಕೊಡಬೇಕು ಅಂತ ನನ್ನ ಮಗ ಹೇಳ್ದ. ಆ ಮಾತು ಕೇಳಿ ನನಗೆ ಇನ್ನೂ ಸಹ ಆಘಾತವಾಯಿತು. ಆ ನಂತರ ನಾನು ಮೊದಲು ಮನೆ ಖಾಲಿ ಮಾಡಿ ನನ್ನ ಜೊತೆ ಬಾ ಅಂತ ಮತ್ತೆ ಮನೆಗೆ ಕರ್ತ್ಕೊಂಡು ಬಂದೆ.
ಜೊತೆಗೆ ಮದುವೆ ಮಾಡಿಕೊಂಡು ಒಂದೂವರೆ ತಿಂಗಳಿನಲ್ಲೇ ನಮ್ಮ ಮನೆಯಿಂದ ಆಚೆ ಹೋದ್ರಲ್ಲ, ಅಲ್ಲಿಂದ ಇಲ್ಲಿವರೆಗೂ ಸಹ ನಾನು ಅವರ ಜೊತೆ ಒಂದು ಮಾತು ಕೂಡ ಮಾತಾಡಿಲ್ಲ, ಮಾತಾಡಲ್ಲ. ಯಾಕೆಂದ್ರೆ ಅವರಿಗೆ ಹಿರಿಯರಿಗೆ ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅವರ ಧ್ವನಿ ಒಂದು ಹಂತಕ್ಕೆ ಮರ್ತೇ ಹೋಗಿತ್ತು ನನಗೆ. ಆದರೆ ಈಗ ಮನೆಯಿಂದ ಹೋಗಿ ಹದಿನಾಲ್ಕು ತಿಂಗಳ ನಂತರ ವರದಕ್ಷಿಣೆ ಕೇಸನ್ನು ಹಾಕಿದ್ದಾರೆ. ಇದರಿಂದ ನಮಗೂ ಸಹ ಆಶ್ಚರ್ಯ ಆಗಿದೆ ಅಂತ, ಜೊತೆಗೆ ಆಘಾತವೂ ಆಗಿದೆ ಅಂತ ಭಾವುಕರಾಗಿದ್ದಾರೆ S Narayan.